ನಮಸ್ತೆ ನಮಸ್ತೆ ಎಲ್ಲ ನನ್ನ ಕನ್ನಡ ಕಲಾಭಿಮಾನಿಗಳಿಗೆ ಗಣೇಶ್ ಭಟ್ ಕಡೆಯಿಂದ ನಮಸ್ಕಾರ. ಮೊನ್ನೆ ಶನಿವಾರ ಒಂದು ವಿಡಿಯೋ ಮಾಡಿದ್ದೆ ನಾನು. ತುಂಬ ಬೇಜಾರಾಗ್ಬಿಟ್ಟು ಈ ಸೋಷಿಯಲ್ ಮೀಡಿಯಾನೇ ಬಿಟ್ಬಿಡೋಣ ಅಂತ ಮನಸ್ಸಲ್ಲಿ ತಿಳ್ಕೊಂಡಿದ್ದೆ. ಬಟ್ ತುಂಬ ಜನ ಈಗ ನನ್ನ ಎರಡು ಐಡಿ ಇದೆ, ಒಂದು ಜೂನಿಯರ್ ರಾಜ್ಕುಮಾರ್ ಐಡಿ ಒಂದು ನನ್ನ ಪರ್ಸ್ನಲ್ ಐಡಿ ಇನ್ಸ್ಟಾಗ್ರಾಮಲ್ಲಿ. ಸೊ ಜೂನಿಯರ್ ಐಡಿನಲ್ಲಿ 87,000 ಜನ ಇದ್ದಾರೆ. ಸೊ ಅವರು ಕೂಡ ತುಂಬ ಮೆಸೇಜ್ಗಳು ಮಾಡಿದರು, ನೀವು ಯಾವುದೇ ವಿಡಿಯೋ ಮಾಡೋದು ಬಿಡಬೇಡಿ, ಸೊ ಸಿಂಗಲ್ ಸೋಲೋ ಮಾಡಿ ನೀವು, ನಾವು ನಿಮಗೆಲ್ಲ ಸಪೋರ್ಟ್ ಇದ್ದೀವಂತ ಈ ಜೂನಿಯರ್ ರಾಜ್ಕುಮಾರ್ ಐಡಿನಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದರು. ಹಾಗೂ ಫೇಸ್ಬುಕ್ಕಲ್ಲಿ ಕೂಡ ತುಂಬ ಮೆಸೇಜ್ಗಳು, ಒಂದೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಫೇಸ್ಬುಕ್ಕು, ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ. ಫೇಸ್ಬುಕ್ಕಲ್ಲಿ ಕೂಡ ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ದಯವಿಟ್ಟು ವಿಡಿಯೋ ಮಾಡೋದನ್ನು ನಿಲ್ಲಿಸಬೇಡಿ, ನಿಮ್ಮ ವಿಡಿಯೋಗಳು ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ನೀವು ಕೆಲಸ ಮಾಡ್ತಾ ಇದ್ದೀರಾ, ಅದು ನಮಗೆಲ್ಲೋ ಖುಷಿ ಕೊಡುತ್ತೆ, ಆದ್ದರಿಂದ ನೀವು ಯಾವುದೂ ವಿಡಿಯೋ ಮಾಡೋದು ಬಿಡಬಾರ್ದು ಅಂಥೇಳಿ ತುಂಬ ಜನ ಮೆಸೇಜ್ ಮಾಡಿದರು. ಎಲ್ಲ ಅಭಿಮಾನಿ ದೇವರುಗಳು, ಅಣ್ಣವ್ರ ಅಭಿಮಾನಿಗಳು ಹಾಗೂ ಅಣ್ಣವ್ರ ಸಂಘದವರು ಕೂಡ ತುಂಬ ಜನ ಫೋನ್ ಮಾಡಿದರು ನನಗೆ. ಮೊನ್ನೆಯಿಂದ ಇವತ್ತಿನ ತನಕ ಕಡಿಮೆ ಅಂದರೆ ಒಂದು 5-6 ಸಾವಿರ ಜನ ಫೋನ್ ಮಾಡಿದ್ದಾರೆ ನನಗೆ. ತುಂಬ ಬೇಕಾದವರು ನಮ್ಮ ಸ್ನೇಹಿತರು ಕೂಡ ಇದ್ದಾರೆ, ಅಣ್ಣವ್ರ ಸಂಘದ ಅಧ್ಯಕ್ಷರು ಕೆಲವರೆಲ್ಲ ಇದ್ದಾರೆ, ಅಣ್ಣವ್ರ ಸಂಘದವರು ಇದ್ದಾರೆ. ನೀವು ಖಂಡಿತ ಬಿಡಬಾರ್ದು, ಯಾಕಂದರೆ ಅಣ್ಣವ್ರದ್ದು ನಿಮ್ಮ ಥರ ಪಾತ್ರ ಮಾಡಿಕೊಂಡು ಲೊಕೇಶನ್ನು ಇದಕ್ಕೆ ಜೀವ ತುಂಬುವಂಥವ್ರು ತುಂಬ ಜನ ಕಡಿಮೆ ಇದ್ದಾರೆ. ನೀವು ಅದಕ್ಕೆ ಜೀವ ತುಂಬ್ತಾ ಇದ್ದೀರಾ, ನಿಮ್ಮನ್ನು ಅಣ್ಣವ್ರ ರೂಪದಲ್ಲಿ ನಾವು ನೋಡೋಕೆ ಇಷ್ಟ ಬೀಳ್ತೀವಿ. ಆದ್ದರಿಂದ ದಯವಿಟ್ಟು ವಿಡಿಯೋ ನಿಲ್ಲಿಸಬಾರ್ದು ಅಂತ ಎಲ್ಲ ಅಭಿಮಾನಿ ದೇವರುಗಳು ಹಾಗೂ ಅಣ್ಣವ್ರ ಅಭಿಮಾನಿಗಳು ತುಂಬ ಜನ ಫೋನ್ ಮಾಡಿದರು, ಕೆಲವರು ಮೆಸೇಜ್ ಮಾಡಿದರು. ಆಮೇಲೆ ಯೂಟ್ಯೂಬಲ್ಲಿ ಕೂಡ ತುಂಬ ಜನ ಮೆಸೇಜ್ ಮಾಡಿದರು, ದಯವಿಟ್ಟು ವಿಡಿಯೋ ಮಾಡೋದು ನಿಲ್ಲಿಸ್ಬಿಡಿ. ಅಲ್ಲಿ ಕೂಡ ನನಗೆ 86,600 ಜನ ಇದ್ದಾರೆ ಫಾಲೋವರ್ಸ್ ಯೂಟ್ಯೂಬಲ್ಲಿ ಕೂಡ. ಫೇಸ್ಬುಕ್ಕಲ್ಲಿ ಕೂಡ ನನಗೆ 35,000 ಜನ ಇದ್ದಾರೆ. ಬಟ್ ಅದು ಏನಂತ ಗೊತ್ತಾಗ್ತಾ ಇಲ್ಲ, ತೋರಿಸ್ತಾ ಇಲ್ಲ. 35,000 ಫೇಸ್ಬುಕ್ಕಲ್ಲಿದ್ದಾರೆ. ಡೈಲಿ 1,000 ಜನ 500 ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಫೇಸ್ಬುಕ್ಕಲ್ಲಿ. ಅಲ್ಲಿ ಅಭಿಮಾನಿ ದೇವರುಗಳು ಕೂಡ ಫೋನ್ ಮಾಡಿ ಮೆಸೇಜ್ ಮಾಡಿ, ಕೆಲವರೆಲ್ಲ ಮೆಸೇಜು ನಮಗೆ ಫೋನ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಮೆಸೇಜ್ ಮಾಡೋಕ್ಕೆ ಬರೋಲ್ಲ ಅಂತ ಫೋನ್ ಮಾಡಿದರು, ಕೆಲವರು ಫೋನ್ ಮಾಡಲಿಕ್ಕಾಗಲ್ಲ ಅಂತ ಮೆಸೇಜ್ ಮಾಡಿದರು. ದಯವಿಟ್ಟು ನನ್ನ ಮಾತಿಂದ ತಮ್ಮ ಎಲ್ಲ ಅಭಿಮಾನಿ ದೇವರುಗಳಿಗೆ ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ. ಯಾವುದೋ ಒಂದು ಮನಸ್ಸಲ್ಲಿ ನೋವಾಗ್ಬಿಟ್ಟು ನಾನು ಅದನ್ನು ತೀರ್ಮಾನ ತಗೊಂಡಿದ್ದೆ. ಈಗ ನನಗೆ ಶನಿವಾರದಿಂದ ನಾನು ಯಾವತ್ತು ಈ ವಿಡಿಯೋಗಳು ಅಪ್ಲೋಡ್ ಮಾಡಿದ್ಲಾಗೆ ತುಂಬ ಜನ ಮೆಸೇಜು, ತುಂಬ ಜನ ಫೋನು, ತುಂಬ ಜನ ಇಲ್ಲ ನೀವು ಬಿಡಬಾರ್ದು, ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಅಣ್ಣವ್ರ ಅಭಿಮಾನಿಗಳು ತುಂಬ ಜನ ಫೋನ್ ಮಾಡಿ ಮಾತಾಡಿ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡಿ, ನಾವು ಬರ್ತೀವಿ ನಿಮ್ಮ ಜೊತೆ ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಜನ ಫೋನ್ ಮಾಡಿದರು. ಭಾಳ ಖುಷಿ ಆಯಿತು. ಅದರಲ್ಲೂ ನಮ್ಮ ಟೀಮಲ್ಲಿ ಮೊದಲನೇದಾಗಿ ನಾನು ಹೇಳ್ತೀನಿ, ಕೌಸಲ್ಯ ಮೇಡಮ್ ಅವರಿಗೆ ತುಂಬ thanks ಹೇಳ್ತೀನಿ. ಯಾಕಂತ ಹೇಳಿದ್ರೆ ರಪ್ ಅಂತ ಅವರು ಮೆಸೇಜ್ ಮಾಡಿಲ್ಲ, ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಯಾಕೆ ಸರ್ ಏನಾಯಿತು, ಯಾಕೆ ವಿಡಿಯೋ ಮಾಡೋದು ಬಿಡಬೇಡಿ, ಒಂದು ಟೈಮಲ್ಲಿ ಇದೇ ಥರ ನಿಮಗೆ ಪ್ರಾಬ್ಲಮ್ ಇದ್ದಾಗ ನಾವು ಇಬ್ಬರು ಹೋಗಿ ವಿಡಿಯೋಗಳು ಮಾಡ್ತಿದ್ವಿ, ಎಷ್ಟೋ ವಿಡಿಯೋಗಳು. ಯಾಕಂದರೆ ನಾವು ನಿಲ್ಲಿಸಬಾರ್ದು ಸರ್ ವಿಡಿಯೋನ, ನಿಮಗೆ ತುಂಬ ಜನ ಫಾಲೋವರ್ಸ್ ಇದ್ದಾರೆ, ಅವರೆಲ್ಲ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡ್ತೀರಾ, ನೀವು ವಿಡಿಯೋ ಮಾಡೋದು ಬಿಡಬಾರ್ದಂತ ಫಸ್ಟ್ ಫೋನ್ ಮಾಡಿರೋದೇ ನನಗೆ ಕೌಸಲ್ಯ ಮೇಡಮ್ ಅವರು. ಅದರ ನಂತರ ಶಿವಣ್ಣವರು, ಶೂಟಿಂಗ್ ಶಿವ ಅವರು ಕೂಡ ನನಗೆ ಫೋನ್ ಮಾಡಿ ಹೇಳಿದ್ರು, ಅಣ್ಣ ಯಾವ್ದು ಕಾರಣಕ್ಕೂ ವಿಡಿಯೋ ಮಾಡೋದು ಬಿಡಬಾರ್ದಣ್ಣ, ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಣ ಅಂತೇಳಿ. ಅವರಿಬ್ಬರೇ ನನ್ನ ಟೀಮಲ್ಲಿ ಫೋನ್ ಮಾಡಿರೋದು. ಇನ್ನು ಕವಿತಾ ಅವರು ಒಂದು ಮೆಸೇಜ್ ಮಾಡಿದ್ರು, ಯಾಕೆ ಸರ್ ಏನು ಸರ್ ಅಷ್ಟೇ, ಪರವಾಗಿಲ್ಲ. ಎಲ್ರಿಗೂ ತುಂಬ ಧನ್ಯವಾದ ಹೇಳ್ತೀನಿ. ಇದು ಒಂದು ಏನಂದರೆ ಇದೊಂದು ಅಗ್ನಿ ಪರೀಕ್ಷೆ ಥರ ಆಗೋಗಿತ್ತು. ಯಾರ್ಯಾರ ಬಾಯಿಂದ ಏನೇನು ಬರ್ತದೆ ಒಂದು ನೋಡಿದಾಗಾಯಿತು. ಮನುಷ್ಯನ ಹೇಳ್ತಾರಲ್ಲ, ಯಾರು ನಮ್ಮ ಜೊತೆಗೆ ಇರ್ತಾರೆ ಅವರು ನಮಗೆ ಎಷ್ಟು ಸಹಕಾರ ನೀಡ್ತಾರೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ನನ್ನ ವಿಡಿಯೋ ನೋಡಿದ ತಕ್ಷಣನೇ ಕೌಸಲ್ಯ ಮೇಡಮ್ ಕಡೆಯಿಂದ ಫೋನು, ಶಿವಣ್ಣವರಿಂದ ಫೋನು, ಇನ್ನೂ ತುಂಬ ಜನ ಇದ್ದಾರೆ. ಸತೀಶ್ ಅಂತೂ ಫೋನೇ ಇಲ್ಲ. ಸೊ ಕವಿತಾ ಅವರು ಮೆಸೇಜ್ ಮಾಡಿದರು. ಇನ್ನು ಬೇರೆಯವ್ರ ವಿಷಯ ನಾನು ಹೇಳಲ್ಲ. ಸೊ ಯಾಕಂತ ಹೇಳಿದ್ರೆ ಅವರವರ ಭಾವನಕ್ಕೆ ಅವರವರ ಬಕುತಿಗೆ ಬಿಟ್ಟಿದ್ದು. ಅಲ್ಲಿ ಗೊತ್ತಾಗ್ತದೆ ನಮ್ಮ ಟೀಮಲ್ಲಿ ಯಾರು ನನ್ನನ್ನು ತುಳಿಯಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ಕೂಡ ವಿಷಯ ಗೊತ್ತಾಯಿತು. ಆಮೇಲೆ ನಮ್ಮ ಜೊತೆಗಿರೋರು ತುಂಬ ಜನ, ಗುರು ಸರ್ ಫೋನ್ ಮಾಡಿದರು, ನಂದೀಶ್ ಗೌಡರು ಮೆಸೇಜ್ ಮಾಡಿದರು, ಆಮೇಲೆ ತುಂಬ ಜನ ಮಾಡಿದರು, ತುಂಬ ಜನ ಮೆಸೇಜ್ ಮಾಡಿದರು. ಟೆಕ್ಕಿನಲ್ಲಿ ಇರೋರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು, ಯೂಟ್ಯೂಬಲ್ಲಿ ಕೂಡ ತುಂಬ ಮೆಸೇಜ್ಗಳು ಬಂದಿದೆ. ನಿಮ್ಗೆ ಅನುಮಾನ ಇದ್ದರೆ ಅದೇ ವಿಡಿಯೋನ ನಾನು ಯೂಟ್ಯೂಬಲ್ಲಿ ಮಾಡಿದ್ದೀನಿ, ಫೇಸ್ಬುಕ್ಕಲ್ಲಿ ಮಾಡಿದ್ದೀನಿ. ನೀವು GaneshBhat_Bangalore ಅಂತ ಟೈಪ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ನನ್ನ ಪರ್ಸ್ನಲ್ ಇದರಲ್ಲಿ ಕೂಡ ಬಿಟ್ಟಿದ್ದೀನಿ, 19,000 ಜನ ಇದ್ದಾರೆ ಅದರಲ್ಲಿ ಪರ್ಸ್ನಲ್ ಐಡಿನಲ್ಲಿ. ಸೊ ಅದರಲ್ಲಿ ಕೂಡ ಮೆಸೇಜ್ ಮಾಡಿದರು, ಫೇಸ್ಬುಕ್ಕಲ್ಲಿ ಕೂಡ ತುಂಬ ಜನ ಮೆಸೇಜ್ ಮಾಡಿದರು, ಯೂಟ್ಯೂಬಲ್ಲಿ ಕೂಡ ತುಂಬ ಜನ ಮೆಸೇಜ್ ಮಾಡಿ ದಯವಿಟ್ಟು ನೀವು ವಿಡಿಯೋ ಮಾಡೋದನ್ನು ಬಿಡಬೇಡಿ, ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಅಷ್ಟು ಧೈರ್ಯ ಕೊಟ್ಟರು ಅಭಿಮಾನಿ ದೇವರುಗಳು. ಇಷ್ಟೊಂದು ಪ್ರೀತಿ, ಇಷ್ಟೊಂದು ನಮ್ಮ ಮೇಲೆ ಒಂದು ಆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಆ ಪ್ರೀತಿ ಬಿಟ್ಟು ನಾನು ಆಗಲ್ಲ ಬಿಡೋಕ್ಕೆ, ಆ ಪ್ರೀತಿ ಬಿಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಿಮ್ಮಗಳಿಗೋಸ್ಕರ ನಾನು ಖಂಡಿತವಾಗ್ಲೂ ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ತೀನಿ, ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ತೀನಿ, ಒಳ್ಳೊಳ್ಳೆ ವಿಡಿಯೋಗಳು. ಯಾಕಂದರೆ ಇನ್ನೂ ಜನ ಈ ಹೇಳ್ತಾರಲ್ಲ, ಆಗದೆ ಇರೋರ ಮುಂದೆ ಇನ್ನೂ ನಾವು ಮೆರೆದು ತೋರಿಸ್ಬೇಕಂತೇಳಿ ಅಂಥ ವಿಡಿಯೋಗಳು ಮಾಡ್ತೀನಿ. ಅದು ಲೊಕೇಶನ್ ಆಗಲಿ, ಡ್ರೆಸ್ ಆಗಲಿ, ಅದಕ್ಕೆಲ್ಲ ಜೀವ ತುಂಬ್ತೀನಿ. ಖಂಡಿತವಾಗ್ಲೂ ನಾನು ವಿಡಿಯೋ ನಿಲ್ಲಿಸಲ್ಲ, ವಿಡಿಯೋ ಮಾಡ್ತೀನಿ. ಇದೇ ನನ್ನ ಇದು, ನಾನು ಏನು ಸ್ಪೀಚ್ ಮಾಡಿದ್ದೀನಿ ಇದನ್ನು ಫೇಸ್ಬುಕ್ಕು, ಬಟ್ ಇನ್ಸ್ಟಾಗ್ರಾಮು, ಬಟ್ ಯೂಟ್ಯೂಬ್ ಎಲ್ಲದರಲ್ಲಿ ಬಿಡ್ತೀನಿ. ಎಲ್ಲ ಅಭಿಮಾನಿ ದೇವರುಗಳಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಬಿಡಬೇಕಂತದ್ದೇವ್ರಿಗೆ ನೀವು ನಮ್ಮನ್ನು ಬಿಡಲ್ಲ ಅಂತ ಗೊತ್ತಾಯಿತು. ಎಷ್ಟೋ ಜನ ಮೆಸೇಜ್ಗಳು, ನೀವು ಬೇಕಾದ್ರೆ ಮೆಸೇಜ್ ಹೋಗಿ ನೋಡಿ, ನಾನು ಬಾಯಿಂದ ಹೊಗಳೋದಲ್ಲ. ಬೆಳಗ್ಗಿಂದನೂ ತುಂಬ ಫೋನ್ಗಳು, ಈಗ ಕೂಡ ನಾನು ನಿಮ್ಮ ಹತ್ರ ಮಾತಾಡ್ತೇನೆ, ನೀನು ಯಾವುದೋ ಒಂದು ಫೋನ್ ಬಂತು, ಅಣ್ಣ ಬಿಡೋಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ನೀವು ಬಿಡಬಾರ್ದು, ಚೆನ್ನಾಗಿ ಮಾಡ್ತಾ ಇದ್ದೀರಾ ವೀಡಿಯೋಗಳು ಅಂತೇಳಿ. ಆ ನಿಮ್ಮ ಪ್ರೀತಿನ ನಾನು ಉಳಿಸ್ಕೊಳ್ತೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಒಂದು ಹೌದು ಹೌದು, ಬೆಳೆಯೋರು ಇದ್ದಾಗ ತುಳಿಯೋರು ಬೇರೆ ಯಾರು ಇರಲ್ಲ, ನಮ್ಮ ಜೊತೆಯಲ್ಲೇ ಇರ್ತಾರೆ ಅವರು. ನಮ್ಮನ್ನ ತುಳಿಯೋರು ನಮ್ಮ ಜೊತೆಯಲ್ಲಿದ್ದೇ ನಮ್ಮನ್ನ ತುಳಿತಾರೆ, ಬೇರೆ ಕಡೆಗೆ ನಿಂತ್ಕೊಂಡು ಅವ್ರು ತುಳಿಯಲ್ಲ, ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನ ತುಳಿಯೋದು. ಅದೆಲ್ಲ ನನಗೆ ಸ್ವಲ್ಪ ಬಣ್ಣಗಳು ಗೊತ್ತಾಗಿದೆ, ಕೆಲವ್ರದ್ದು ಬಣ್ಣಗಳು ಗೊತ್ತಾಗಿದೆ. ಬಟ್ ಅದರಲ್ಲಿ ನಾನು thanks ಹೇಳ್ತೀನಿ ಕೌಸಲ್ಯ ಮೇಡಮ್ಗೆ ಮತ್ತು ಶಿವಣ್ಣವ್ರಿಗೆ ತುಂಬ thanks ಹೇಳ್ತೀನಿ. ಫೋನ್ ಮಾಡಿ ಪರ್ಸ್ನಲಾಗಿ ಮಾತಾಡಿ, ಬೇಡ ನೀವು ಬಿಡಬೇಡಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಕೌಸಲ್ಯ ಮೇಡಮ್ ಕೂಡ ನಾವು ವಿಡಿಯೋ ಯಾವಾಗ ಕರೆದ್ರೂ ಬಂದು ಮಾಡ್ತೀನಿ ಸರ್, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿದ್ರು. ತುಂಬ ಧನ್ಯವಾದ ಕೌಸಲ್ಯ ಮೇಡಮ್ ಅವ್ರಿಗೆ ಹಾಗೂ ಅವ್ರ ಯಜಮಾನರಿಗೂ ಧನ್ಯವಾದ. ಸೊ ತುಂಬ ಮೆಸೇಜ್ ಮಾಡಿದ್ದೀರಾ, ತುಂಬ ಜನ ಮೆಸೇಜ್ ಮಾಡಿದ್ದಾರೆ. ವಿಜಯ್ ಅವರೇ ನಮಸ್ಕಾರ, ಅಣ್ಣಪ್ಪನವರೇ ನಮಸ್ಕಾರ. ಇಲ್ಲ ಅಣ್ಣಪ್ಪನವರೇ ಬಿಡ್ತಾ ಇಲ್ಲ, ನಾನು ಬಿಡ್ತೀನಾದ್ರೂ ಜನ ಬಿಡ್ತಾ ಇಲ್ಲ ವಿಡಿಯೋ ಮಾಡೋದನ್ನು. ಎಷ್ಟು ನನಗೆ ಶನಿವಾರದಿಂದ ನನಗೆ ಫೋನ್ ಅಟೆಂಡ್ ಮಾಡಿ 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 ಸಾಕಾಗೋಯ್ತು. ಎಷ್ಟೋ ಜನ ನಂಬರ್ ಇರೋರು ಫೋನ್ ಮಾಡಿದ್ದಾರೆ, ಕೆಲವರು ಮೆಸೇಜ್ ಮಾಡಿದ್ದಾರೆ, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಯಾಕೆ ಈ ಥರ ಪ್ರೀತಿ, ನಿಮ್ಮಗಳ ಪ್ರೀತಿ ಪಡೆಯೋಕೆ ನಾನು ಯಾವ ಜನ್ಮದಲ್ಲೋ ಪುಣ್ಯ ಮಾಡಿದ್ದೀನಿ ಅಂತ ತಿಳ್ಕೊಳ್ಳುತ್ತೆ. ಅಣ್ಣವ್ರ ರೂಪದಲ್ಲಿ ನಮ್ಮನ್ನು ನೋಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದ. ತುಂಬ ತುಂಬ ನಾನು ಜೀವಂತವಾಗಿರುವವರೆಗೆ ವಿಡಿಯೋ ಮಾಡ್ತೀನಿ, ನಾನು ಜೀವಂತವಾಗಿರುವವರೆಗೆ. ಅಣ್ಣವರು ಯಾವ್ಯಾವ ಪಾತ್ರ ಮಾಡಿದ್ದಾರೆ ಅದಕ್ಕೆಲ್ಲ ಜೀವ ತುಂಬಿ ಭಕ್ತಿ ಪ್ರಧಾನ ಆಗಲಿ ಮತ್ತು ಸಾಮಾಜಿಕ ಆಗಲಿ, ಯಾವುದೇ ಒಂದು ಮೆಸೇಜು ನಾನು ಎಲ್ರಿಗೂ ಕೊಡ್ತೀನಿ, ವಿಡಿಯೋಗಳು ಮಾಡ್ತೀನಿ, ಕಂಟಿನ್ಯೂ ಮಾಡಿ. ನೀವು ಆದಷ್ಟು ನನ್ನ ಯೂಟ್ಯೂಬ್ ಐಡಿಗೆ ಹೋಗಿ ನೋಡಿ, ಅಲ್ಲೂ ಕೂಡ 86,000 ಜನ ಇದ್ದಾರೆ. ಖಂಡಿತವಾಗ್ಲೂ ಅಣ್ಣಪ್ಪನವರೇ, ನಾನು ಬಿಡ್ತೀನಿ ಅಂದ ತಕ್ಷಣ ಯಾರ್ಯಾರಿಗೆ ಖುಷಿಯಾಗಿದೆ ಅಂತ ಕೂಡ ನನಗೆ ಗೊತ್ತಾಗಿದೆ. ಸೊ ಪರವಾಗಿಲ್ಲ, ಅದು ನಮ್ಮ ಜೊತೆಯಲ್ಲಿ ಇರೋರ್ಗೇನೆ ಖುಷಿಯಾಗಿರುತ್ತೆ, ಬೇರೆಯವ್ರಿಗೆಲ್ಲ. ಅಭಿಮಾನಿ ದೇವರುಗಳು ತುಂಬ ಸಹಕಾರ ನೀಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನು ವೀಡಿಯೋಗಳು ನಿಲ್ಲಿಸೋದಿಲ್ಲ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ, ವಿತ್ ಲೊಕೇಶನ್ ವಿಡಿಯೋ ಮಾಡ್ತೀನಿ, ವಿತ್ ಬೇರೆ ಬೇರೆಯವ್ರ ಜೊತೆಯಲ್ಲೇ ಮಾಡಿ ತೋರಿಸ್ತೀನಿ, ಸಿಂಗಲ್ ಸೋಲೋ ಕೂಡ ಮಾಡ್ತೀನಿ. ಖಂಡಿತವಾಗ್ಲೂ ಸಿಪಾಯಿ ರಾಮು ಹಾಡು ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ಮನಸ್ಸಲ್ಲಿದೆ ವಿಜಯ್ ಕುಮಾರ್ ಅವರೇ. ನಮ್ಮಲ್ಲಿ ಬನ್ನಿ, ನಿಮಗೆ ವಿಡಿಯೋ ಮಾಡೋರು ಚಿಕ್ಕಮಗಳೂರು, ಖಂಡಿತವಾಗ್ಲೂ ಬರ್ತೀನಿ ಸರ್, ಖಂಡಿತವಾಗ್ಲೂ ಬರ್ತೀನಿ. ಇಷ್ಟೊಂದು ಪ್ರೀತಿ ನೀವು ಕೊಟ್ಟಾಗ ನಾನು ವಿಡಿಯೋ ನಿಲ್ಸೋಕ್ಕಾಗಲ್ಲ. ಸುಮಾರು ಜನ, ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದಾರೆ, ನಾವು ಅಣ್ಣ ರೂಪದಲ್ಲಿ ನಿಮ್ಮನ್ನು ನೋಡುವಾಗ ನೀವು ನಮ್ಮನ್ನು ಬಿಟ್ಟು ಹೋದರೆ ಹೇಗೆ ಅಂತ ಹೇಳ್ಬಿಟ್ಟು. ಅಂತಹ ದೊಡ್ಡ ಕಲಾವಿದ ಅಲ್ಲ ನಾನು, ಬಟ್ ಆ ಪ್ರೀತಿ ನೀವು ಕೊಟ್ಟಿದ್ದೀರ, ಅದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ. ಕಂಟಿನ್ಯೂ ಮಾಡ್ತೀನಿ, ದಿನಕ್ಕೆ ಒಂದು ವಿಡಿಯೋ ಆದರೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಯಾವತ್ತೂ ಇರಲಿ. ಯೂಟ್ಯೂಬಲ್ಲಿರೋರ್ಗೆಲ್ರಿಗೂ ಧನ್ಯವಾದಗಳು, ಫೇಸ್ಬುಕ್ಕಲ್ಲಿರೋರಿಗೆಲ್ಲ ಅಭಿಮಾನಿ ದೇವರುಗಳಿಗೆ ಧನ್ಯವಾದ, ಇನ್ಸ್ಟಾಗ್ರಾಮಲ್ಲಿರೋರು ಎಲ್ರಿಗೂ ಅಭಿಮಾನಿಗಳು ಧನ್ಯವಾದ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ. ಕಂಟಿನ್ಯೂ ಮಾಡ್ತೀನಿ, ನಾನು ನಿಲ್ಲಿಸಲ್ಲ ವಿಡಿಯೋಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಾಕ್ಟರ್ ರಾಜ್ಕುಮಾರ್.